ಜೋಶ್ ಸಿನಿಮಾದಲ್ಲಿ ಆ, ಅಭಿನಯಿಸಿ ಹೆಸರು ಮಾಡಿದ ಅತಿ ದೊಡ್ಡ ನಟಿ ನಾಯಕಿ ಅಂತಂದರೆ ಶಮನಾ ಜೋಶ್ ಅವರು. ಶಮನಾ ಜೋಶ್ ಅವರು ಸದ್ಯ ಇನ್ನಿಲ್ಲ ಅಂತ ಹೇಳ್ಬೋದು. ಆದರೆ ಏನಾಯಿತು ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೇನೆ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಶಮನಾ ಜೋಶ್ ಅವರು ಜೋಶ್ ಸಿನಿಮಾದ ನಂತರ ಒಂದು ಎರಡು ಮೂರು ಕನ್ನಡ ಸಿನಿಮಾಗಳಲ್ಲಿ ಕೂಡ ಮಾಡ್ತಾರೆ. ಬಟ್ ಜೋಶ್ ಸಿನಿಮಾ ಕೊಟ್ಟಂಥ ಬ್ರೇಕ್ ಬೇರೆ ಯಾವ ಸಿನಿಮಾಗಳು ಕೊಡೋದಿಲ್ಲ. ನಂತರ ತೆಲುಗು ಮತ್ತು ತಮಿಳಿನಲ್ಲಿ ಕಂಪ್ಲೀಟಾಗಿ ಹಾರೋಗ್ತಾರೆ ಅಂತ ಹೇಳ್ಬೋದು. ಜೋಶ್ ಸಿನಿಮಾ ಎರಡು ಸಾವಿರದ ಎಂಟರಲ್ಲಿ ಬಂದಂಥ ಬ್ಲಾಕ್ ಬಸ್ಟರ್ ಮೂವಿ. ಇದಾದ ನಂತರ ಅವರು ಕಂಪ್ಲೀಟಾಗಿ ಅವಾಗ ಕೇವಲ ಹತ್ತೊಂಬತ್ತನೇ ವಯಸ್ಸಲ್ಲೇ ಅವ್ರು ಬಣ್ಣ ಹಚ್ಚಿದಂಥ ಸಂದರ್ಭ ಅದು ಶಿವಮಣಿಯವರ ಸಿನಿಮಾದಲ್ಲಿ. ತದನಂತರ ಅವರು ಬೇರೆ ತೆಲುಗು ತಮಿಳಿನಲ್ಲಿ ಹೋಗ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರೀತಿಸಿ ಮದುವೆನೂ ಸಹ ಆಗ್ತಾರೆ. ಆ, ಇನ್ನು ದುಬೈ ಆ, ಶೇಖ್ ಅವರಿಗೆ ಮದುವೆ ಆಗ್ತಾರೆ ಅಂತ ಸಹ ಹೇಳಲಾಗುತ್ತೆ. ಇನ್ನು ಸದ್ಯ ಕೆಲವು ವರ್ಷಗಳು ದುಬೈನಲ್ಲೂ ಕೂಡ ಇರ್ತಾರೆ. ತದನಂತರ ಇಲ್ಲಿ ಚಿತ್ರರಂಗದಲ್ಲಿ ಮತ್ತೆ ತೆಲುಗು ತಮಿಳಿನಲ್ಲಿ ಅವಕಾಶ ಸಿಗುತ್ತೆ, ಅಲ್ಲೂ ಕೂಡ ಅಭಿನಯ ಮಾಡ್ತಾರೆ. ಒಟ್ಟಿಗೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಅಂದರೆ ನಾಲ್ಕು ವರ್ಷಗಳಿಂದ ತೆಲುಗು ತಮಿಳಿನಲ್ಲೂ ಕೂಡ ಅಭಿನಯಿಸ್ತಾರೆ. ಬಟ್ ಕನ್ನಡ ಚಿತ್ರರಂಗದಲ್ಲಿ ಸುಮಾರು ಹದಿನೈದು ವರ್ಷಗಳಿಂದ ಕೂಡ ಅಭಿನಯಿಸುತ್ತಿಲ್ಲ ಅಂತ ಹೇಳ್ಬೋದು. ಹೀಗಾಗಿ ಕಂಪ್ಲೀಟಾಗಿ ಕನ್ನಡ ಚಿತ್ರರಂಗದಿಂದಲೇ ಏನಿಲ್ಲವಾದರು ಅಂತಲೂ ಕೂಡ ಹೇಳಿ ತಪ್ಪಾಗಲಾರದು. ಶಮಾನಾ ಜೋಶ್ ಅವರು ಸಾಕಷ್ಟು ಮ್, ಒಳ್ಳೊಳ್ಳೆ ಸಿನಿಮಾಗಳು ಕೊಡಬೇಕು ಅಂತ ಕನಸುಗಳು ಹೊತ್ಕೊಂಡಿದ್ದಂಥವ್ರು. ತದನಂತರ ಮದುವೆಯಾಗಿ ಸದ್ಯಕ್ಕೆ ಒಂದು ಮಗುನೂ ಕೂಡ ಇದೆ. ಈಗ ಕಂಪ್ಲೀಟಾಗಿ ಫ್ಯಾಮಿಲಿ ಗರ್ಲ್ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದು ನಮ್ಮ ಶಮಾನಾ ಜೋಶ್ ಅವರಿಗೆ.